Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಆರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ ಏಳು. ಸಮಯ ಸಂದರ್ಭಗಳು ಕೆಲವೊಮ್ಮೆ ನಾವು ಎಷ್ಟು ಅಸಹಾಯಕರು ಅಂತ ತೋರಿಸಿಕೊಡುತ್ತವೆ. ಸೂರಿ ಹೇಳಿದ ವಿಷಯಗಳು ನನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ನನ್ನ ಮೈಯಲ್ಲಿ ಶಕ್ತಿ ಇದ್ದರೂ ನಿಂತ ಜಾಗದಲ್ಲಿ ಕುಸಿದು ಬಿದ್ದೆ. ಏಳಲು ಶಕ್ತಿಯೇ ಇಲ್ಲ ಅನಿಸಿತು. ನಮ್ಮ ಹುಡುಗರು ನನ್ನ ಕರೆದುಕೊಂಡು ಬಂದು ಮನೆಗೆ ಬಿಟ್ಟರು. ಯಾವುದೂ ಸಾಕ್ಷಿ ಸಿಗದಂತೆ ಎಲ್ಲ ವ್ಯವಸ್ಥೆ ಅವರೇ ಮಾಡಿದರು. ನನ್ನ ಮಾತು ಮರೆತು ಹೋಗಿತ್ತು. ಕಣ್ಣಲ್ಲಿ ನೀರು ಹರಿಯುತ್ತಲೇ ಇತ್ತು. ನಾನು ಏನು ತಪ್ಪು ಮಾಡಿದ್ದೆ? ದೇವರು ನನಗೆ ಇಂಥ ಶಿಕ್ಷೆ ಕೊಡುವಷ್ಟು? ನಾನು ನನ್ನ ಮಗಳಿಗೆ ಅವನು ಇಂಥವನು ಅಂತ ಹೇಳಿದರೆ ನಂಬುವುದಿಲ್ಲ. ನಾನು ಸಾಕ್ಷಿ ಸಮೇತ ನಿರೂಪಿಸಿದರೆ ಅಂಥವನನ್ನು ಪ್ರೀತಿಸಿದೆ ಅಂತ ಜೀವನವಿಡೀ ಕೊರಗುತ್ತಾಳೆ. ಜೀವನದ ಮೇಲಿನ ಆಸೆಯನ್ನೇ ಅವಳು ಕಳೆದುಕೊಳ್ಳುತ್ತಾಳೆ. ಅವನನ್ನು ಹೇಗಾದರೂ ಮಾಡಿ ನನ್ನ ಮಗಳಿಂದ ದೂರ ಮಾಡಬೇಕು. ಆದರೆ ಹೇಗೆ? ಇಲ್ಲಿ ಏನಾದರೂ ನಾನು ತಪ್ಪು ದಾರಿ ಹಿಡಿದರೆ ನನ್ನ ಮಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇಷ್ಟು ದಿನ ನನ್ನ ಮಗಳನ್ನು ಬರೇ ಅಟ್ಯಾಕ್ ಮಾಡಿದರು ಅನ್ನೋ ಕಾರಣಕ್ಕೆ ಅವರನ್ನೆಲ್ಲ ಸಹಿಸಿದೆ. ಆದರೆ ಇವನ ವಿಷಯದಲ್ಲಿ ಅದು ಸಾಧ್ಯವಾಗುತ್ತಿಲ್ಲ. ಹಾಗೆ ಮಾಡಿದರೆ ನನ್ನ ಮಗಳನ್ನು ನಾನು ಶಾಶ್ವತವಾಗಿ ದೂರ ಮಾಡಿಕೊಳ್ಳಬೇಕು. ನಾನು ಪೂರ್ತಿ ಅಸಹಾಯಕ ಸ್ಥಿತಿ ತಲುಪಿದೆ. ನನ್ನ ಮೇಲೆ ನನಗೆ ಕೋಪ ಬರುತ್ತಿತ್ತು. ಇಷ್ಟು ಹಣ, ಆಸ್ತಿ ಎಲ್ಲ ಸಂಪಾದನೆ ಮಾಡಿದೆ. ಆದರೆ ಇವು ಯಾವೂ ಈಗ ನನಗೆ ಸಹಾಯಕ್ಕೆ ಬರುತ್ತಿಲ್ಲ. ಆಗ ನಾನು ಕಾರ್ ತಗೊಂಡು ಹೊರಟೆ. ಎಲ್ಲಿಗೋ ಗೊತ್ತಿಲ್ಲ, ಹೋಗ್ತಾ ಇದ್ದೆ, ಹೋಗ್ತಾನೇ ಇದ್ದೆ. ಅಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಿಲ್ಲಿಸಿದೆ. ಅಷ್ಟೊತ್ತಿಗೆ ಆಗಲೇ ಸೂರ್ಯ ಮುಳುಗಿದ್ದ. ಪೂರ್ತಿ ಕತ್ತಲೆ ಆವರಿಸಿತ್ತು. ಆ ಕತ್ತಲೆ ನನ್ನ ಜೀವನದ್ದೇ ಅನಿಸಿತು. ಕೆಳಗೆ ಇಳಿದು ನನ್ನ ಸಂಕಟ ತಾಳಲಾರದೆ ಗಟ್ಟಿಯಾಗಿ ಕಿರುಚಲು ಶುರು ಮಾಡಿದೆ. ಅಲ್ಲೇ ಕೆಳಗೆ ಕೂತು ನೆಲಕ್ಕೆ ಜೋರಾಗಿ ಹೊಡೆಯುತ್ತಾ ಹುಚ್ಚನಂತೆ ವರ್ತಿಸುತ್ತಿದ್ದೆ. ಅಲ್ಲೇ ಇದ್ದ ಗಾಜಿನ ಚೂರು ನನ್ನ ಕೈಗೆ ಚುಚ್ಚಿ ರಕ್ತ ಹರಿಯುತ್ತಿತ್ತು. ಆದರೆ ಅದರ ಪರಿವೇ ನನಗೆ ಇರಲಿಲ್ಲ. ಸ್ವಲ್ಪ ಹೊತ್ತು ಆದ ಮೇಲೆ ಹಾಗೆ ಸುಸ್ತಾಗಿ ಅಲ್ಲೇ ಯೋಚಿಸುತ್ತಾ ಕುಳಿತೆ. ಆಗ ಅನಿಸಿತು, ಅವನು ಹೇಗಿದ್ದರೂ ದುಡ್ಡಿಗಾಗಿ ಇದೆಲ್ಲ ಮಾಡುತ್ತಿದ್ದಾನೆ. ಅವನಿಗೆ ದುಡ್ಡು ಕೊಟ್ಟು ಅವನನ್ನು ನನ್ನ ಮಗಳಿಂದ ದೂರ ಮಾಡಬೇಕು ಅಂತ. ಆಗ ನನ್ನ ಮಗಳಿಗೆ ಅವನ ಬಗ್ಗೆ ಏನೂ ಗೊತ್ತಾಗಲ್ಲ. ಸ್ವಲ್ಪ ದಿನ ಆದ ಮೇಲೆ ಅವಳೇ ಸರಿಯಾಗುತ್ತಾಳೆ. ಅವನು ದೂರ ಆದ ಮೇಲೆ ಅವಳನ್ನು ಬೇರೆ ಕಡೆ ಕರೆದುಕೊಂಡು ಹೋದರೆ ನನ್ನ ಮಗಳನ್ನು ನಾನು ಉಳಿಸಿಕೊಳ್ಳಬಹುದು. ಇದೇ ಸರಿಯಾದ ಮಾರ್ಗ. ಅವನಿಗೆ ಶಿಕ್ಷೆ ಕೊಡೋದಕ್ಕಿಂತ ನನ್ನ ಮಗಳ ಭವಿಷ್ಯ ನನಗೆ ಮುಖ್ಯ ಆಗಿತ್ತು. ಕೂಡಲೇ ಕಾರಲ್ಲಿ ಇದ್ದ ಮೆಡಿಕಲ್ ಕಿಟ್ ತಗೊಂಡು ನನ್ನ ಕೈಗೆ ಆಗಿದ್ದ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಿಕೊಂಡೆ. ನಂತರ ಅವನು ಎಲ್ಲಿ ಇರುತ್ತಾನೆ ಅಂತ ನಾನವರನ್ನು ಫಾಲೋ ಮಾಡಲು ಬಿಟ್ಟಿದ್ದ ವ್ಯಕ್ತಿಗೆ ಕರೆ ಮಾಡಿ ಕೇಳಿದೆ.
ಅವನು ರಂಜಿತ್ನ ಮನೆ ಡೀಟೇಲ್ಸ್ ಎಲ್ಲ ಕೊಟ್ಟ. ನಾನು ಅದರಂತೆ ರಂಜಿತ್ ಮನೆಗೆ ಹೋಗಿ ಬಾಗಿಲು ಬಡಿದೆ. ರಂಜಿತ್ ನನ್ನ ನೋಡಿ ಏನೋ ಒಂದು ಆತಂಕದಿಂದ, ಅಂಕಲ್ ನೀವಿಲ್ಲಿ ಅಂದ. ನಿನ್ನ ಹತ್ತಿರ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಅಂತ ಹೇಳಿದೆ. ಅವನು ಒಳಗೆ ಕರೆದು ಕೂರಿಸಿದ. ಕುಡಿಯಲು ನೀರು ಕೊಟ್ಟ. ಅವನನ್ನು ನೋಡಿದ ಕೂಡಲೇ ಕೋಪ ಆವೇಶ ಬರಬೇಕಿತ್ತು. ಆದರೆ ಪರಿಸ್ಥಿತಿ ಅವೆಲ್ಲವನ್ನೂ ಕಟ್ಟಿಹಾಕಿತ್ತು. ನಾನವನನ್ನು ಬೇಡುವ ಪರಿಸ್ಥಿತಿಗೆ ತಲುಪಿದ್ದೆ. ನನ್ನ ಮೇಲೆ ನನಗೆ ಕೋಪ ಬರುತ್ತಿತ್ತು. ಅದ್ಯಾವುದನ್ನು ಅವನ ಮುಂದೆ ತೋರಿಸಿಕೊಳ್ಳಲಿಲ್ಲ. ಏನು ಮಾತಾಡಬೇಕು ಅಂತ ಹೇಳಿದಿರಿ, ಏನ್ ವಿಷಯ ಅಂತ ಕೇಳಿದ. ನನಗೆ ಮಾತುಗಳೇ ಹೊರಡುತ್ತಿಲ್ಲ. ಹೇಗೆ ಕೇಳೋದು ಗೊತ್ತಾಗುತ್ತಿಲ್ಲ. ಕೇಳದೆ ವಿಧಿ ಇಲ್ಲ. ನೀನು ನನ್ನ ಮಗಳನ್ನು ಪ್ರೀತಿಸುತ್ತಿರುವ ವಿಷಯ ನನಗೆ ತಿಳಿಯಿತು. ನಾನು ನಿನ್ನ ನನ್ನ ಮನೆ ಹತ್ತಿರ ಕೂಡ ನೋಡಿದ್ದೆ. ನನ್ನ ಮಗಳು ನಿನ್ನನ್ನೇ ಮದುವೆ ಆಗಬೇಕು ಅಂತ ಹಠ ಹಿಡಿದಿದ್ದಾಳೆ ಅಂದೆ. ಆಗ ಅವನ ಮುಖದಲ್ಲಿ ಏನೋ ಸಾಧಿಸಿದ ಸಂತೋಷ ಕಾಣಿಸಿತು. ಮಾತನ್ನು ಮುಂದುವರಿಸುತ್ತಾ, ಆದರೆ ನನಗೆ ಈ ಮದುವೆ ಇಷ್ಟ ಇಲ್ಲ. ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ನನ್ನ ಮಗಳಿಂದ ನೀನು ದೂರ ಆಗಬೇಕು. ಹಾಗೆ ಒಂದು ಪತ್ರ ಬರೆದು ನನಗೆ ಕೊಡಬೇಕು ಅಂದೆ. ಅವನು ನಗಲು ಶುರು ಮಾಡಿದ. ನನಗೆ ಏಕೆ ಅಂತ ತಿಳಿಯಲಿಲ್ಲ. ನನ್ನ ಪ್ರೀತಿಯನ್ನ ಯಾರೂ ಕೊಂಡುಕೊಳ್ಳಲು ಆಗುವುದಿಲ್ಲ. ಅವಳನ್ನ ಅಷ್ಟು ಪ್ರೀತಿಸುತ್ತೇನೆ ಅಂದ. ನೀನ್ ಯಾರು, ಏಕೆ ನನ್ನ ಮಗಳ ಹಿಂದೆ ಬಿದ್ದಿದ್ದೀಯಾ ಅಂತ ಎಲ್ಲ ನನಗೆ ಗೊತ್ತಿದೆ. ನಿನಗೆ ಬೇಕಿರುವುದು ದುಡ್ಡು ತಾನೇ, ತಗೋ, ಎಷ್ಟು ಬೇಕೋ ಅಷ್ಟು ಬರೆದುಕೋ ಅಂತ ಬ್ಲ್ಯಾಂಕ್ ಚೆಕ್ ಕೊಟ್ಟೆ. ನಿಮಗೇನು ಗೊತ್ತಿದೆ ಪ್ರೀತಿ ಬಗ್ಗೆ ಅಂತ ಅಂದ. ಅವನು ಪ್ರೀತಿಗೆ ಮಾಡುತ್ತಿದ್ದ ಅವಮಾನ ಸಹಿಸಲು ಆಗದೆ ನನಗೆ ಕೋಪ ಬಂದಿತು. ಅದೇ ಕೋಪದಲ್ಲಿ ಅವನ ಸ್ನೇಹಿತರ ಫೋಟೋ ಅವನ ಮುಖಕ್ಕೆ ಎಸೆದೆ. ಈಗಲಾದರೂ ತಿಳಿಯಿತಾ ನಿನ್ನ ಪ್ರೀತಿಯ ಬಗ್ಗೆ ಅಂತ ರೇಗಿದೆ. ಅದನ್ನು ನೋಡುತ್ತಿದ್ದಂತೆ ಸ್ವಲ್ಪ ಗಾಬರಿ ಆದ. ಆದರೆ ಅದೆಲ್ಲ ನನಗೆ ತಿಳಿದಿದೆ ಅನ್ನೋ ಭಯ ಅವನಲ್ಲಿ ಕಾಣಿಸಲೇ ಇಲ್ಲ. ಗೊತ್ತಾಗೋಯ್ತಾ? ಸರಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನಗೆ ನಿಮ್ಮ ಮಗಳು ಬೇಕು, ಅವಳನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅಂದ. ನಾನು ಕೋಪದಲ್ಲಿ, ನೋಡು, ಇದು ನಿನಗೆ ಒಳ್ಳೆಯದಲ್ಲ, ಸುಮ್ಮನೆ ನನ್ನ ಮಗಳನ್ನು ಬಿಟ್ಟು ಬಿಡು ಅಂದೆ. ನೋಡಿ ಅಂಕಲ್, ಈಗ ನಿಮ್ಮ ಮಗಳು ನನ್ನ ಜೊತೆ ಡೀಪ್ ಲವ್ವಲ್ಲಿ ಇದ್ದಾಳೆ. ಈಗ ನೀವು ಏನು ಮಾಡಿಕೊಳ್ಳಲು ಆಗುವುದಿಲ್ಲ. ಸೊ ನಾನು ಹೇಳೋದನ್ನು ಕೇಳಿ. ನಿಮ್ಮ ಮಗಳ ಬರೀ ಫೋಟೋಗೆ ಫುಲ್ ಡಿಮ್ಯಾಂಡ್ ಇದೆ. ಎಷ್ಟೋ ಜನ ಈಗಾಗಲೇ ಅವಳ ವಿಡಿಯೋಗೆ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾನವಳನ್ನು ಬಿಡಲು ಆಗುವುದಿಲ್ಲ. ಬೇಕಾದರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ. ಅವಳಿಗೆ ನಾನು ಎಂಥವನು ಅಂತ ಹೇಳಿ, ಪರವಾಗಿಲ್ಲ.
ಹಾಗೆ ಮಾಡಿದ ಮರುಕ್ಷಣ ನನ್ನ ಹತ್ತಿರ ಇರುವ ನಿಮ್ಮ ಮಗಳ ಕೆಲವು ವಿಡಿಯೋಗಳು ಇಂಟರ್ನೆಟ್ಟಲ್ಲಿ ಇರ್ತಾವೆ ಅಂದ. ಅದನ್ನು ಕೇಳುತ್ತಿದ್ದಂತೆ ನನ್ನ ಕೋಪ, ಆಕ್ರೋಶ ಎಲ್ಲ ನನ್ನ ತಾಳ್ಮೆಯ ಗೋಡೆ ಒಡೆದು ಹೊರಬಂದವು. ಅವನನ್ನು ಹಿಡಿದು ಚೆನ್ನಾಗಿ ಒಡೆಯತೊಡಗಿದೆ. ನಾನು ಇಷ್ಟೊತ್ತು ಒಬ್ಬ ಸಾಮಾನ್ಯ ತಂದೆ ಅಂತೆ ನಿನ್ನ ಬೇಡಿಕೊಂಡೆ, ಆದರೆ ಅದನ್ನು ನನ್ನ ಅಸಹಾಯಕತೆ ಅಂತ ನೀನು ತಿಳಿದುಕೊಂಡೆ. ಇಷ್ಟೊತ್ತು ನಿನ್ನ ಬದುಕಲು ಬಿಟ್ಟಿದ್ದು ನಾನು ನನ್ನ ಮಗಳ ಮೇಲೆ ಇಟ್ಟಿದ್ದ ಪ್ರೀತಿಯೇ ಹೊರತು ನಿನ್ನ ಭಯ ಅಲ್ಲ. ನನ್ನ ಮಗಳ ಮೇಲೆ ಅಟ್ಯಾಕ್ ಮಾಡಿದರು ಅನ್ನೋ ಒಂದೇ ಕಾರಣಕ್ಕೆ ನಿನ್ನ ಆ ನಾಲ್ಕು ಜನರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಇನ್ನ ಇದಕ್ಕೆಲ್ಲ ಮೂಲ ಕಾರಣ ನೀನೇ. ಇನ್ನು ನನ್ನ ಮಗಳ ಮೇಲೆ ಇಷ್ಟೊಂದು ಕೆಟ್ಟ ಯೋಚನೆಗಳು ಇದಾವೆ ಅಂತ ತಿಳಿದರೆ ನಾನ್ ನಿನ್ನ ಬಿಡುತ್ತೇನೆ ಅಂತ ಹೇಗೆ ಅಂದುಕೊಂಡೆ? ನನ್ನ ಮುಂದೆನೇ ಇದೆಲ್ಲ ಮಾಡ್ತೀನಿ ಅಂತ ಹೇಳ್ತೀಯಾ ಅಂತ ಚೆನ್ನಾಗಿ ಹೊಡೆದೆ. ನನ್ನ ಹೊಡೆತಕ್ಕೆ ಅವನ ಮುಖದಲ್ಲಿ ರಕ್ತ ಸೋರುತ್ತಿತ್ತು. ಆಗ ಅವನು ತನ್ನ ಮೊಬೈಲ್ ತಗೊಂಡು ಯಾರಿಗೋ ಕರೆ ಮಾಡಿದ. ಮಾಡು, ಎಲ್ಲರನ್ನೂ ಇಲ್ಲಿಗೆ ಕರೆಸು, ಮತ್ತೆ ಅವರನ್ನು ಹುಡುಕಲು ನನಗೆ ಸಾಧ್ಯ ಇಲ್ಲ ಅಂದೆ. ಆದರೆ ಅವನು ಕರೆ ಮಾಡಿದ್ದು ನನ್ನ ಮಗಳಿಗೆ. ಕರೆ ಮಾಡಿ, ನಮ್ಮ ಪ್ರೀತಿ ವಿಷಯ ನಿಮ್ಮ ತಂದೆಗೆ ಗೊತ್ತಾಗಿದೆ, ಅದಕ್ಕೆ ಅವರು ಇಲ್ಲಿಗೆ ಬಂದು ದುಡ್ಡಿನ ಆಸೆ ತೋರಿಸಿದರು, ನಾನದಕ್ಕೆ ಒಪ್ಪಲಿಲ್ಲ ಅಂತ ಚೆನ್ನಾಗಿ ಹೊಡೆದಿದ್ದಾರೆ. ನೀನು ಏನಾದರೂ ಮಾಡು, ಇಲ್ಲ ಅಂದರೆ ಇವರು ನನ್ನ ಸಾಯಿಸಿ ಬಿಡ್ತಾರೆ ಅಂದ. ಅಷ್ಟರಲ್ಲಿ ಕೋಪ ಇನ್ನೂ ನೆತ್ತಿಗೆ ಏರಿ ಅವನ ಮೊಬೈಲ್ ಒಡೆದು ಹಾಕಿದೆ. ಅವನು ಮತ್ತೆ ನಗಲು ಶುರು ಮಾಡಿದ. ಈಗ ನೀವು ನನ್ನ ಸಾಯಿಸಿದರೆ ನಿಮ್ಮ ಮಗಳು ನಿಮಗೆ ಸಿಗಲ್ಲ. ಅವಳು ನಿಮ್ಮನ್ನು ಮತ್ತೆ ತಂದೆ ಎಂದು ಒಪ್ಪಿಕೊಳ್ಳಬೇಕು ಅಂದರೆ ನಾನೇ ಅವಳಿಗೆ ಹೇಳಬೇಕು. ಅದಕ್ಕಾಗಿ ನಾನು ಬದುಕಿರುವುದು ನಿಮಗೆ ಅನಿವಾರ್ಯ ಅಂದ. ಅದನ್ನು ಕೇಳಿದ ಮೇಲೆ ನನ್ನ ಮುಂದಿನ ಎಲ್ಲ ದಾರಿಗಳು ಮುಚ್ಚಿ ಹೋದವು. ನಾನು ಏನೋ ಅಂದುಕೊಂಡಿದ್ದೆ, ಆದರೆ ಅಲ್ಲಿ ವಿಧಿ ಬೇರೆಯದೇ ಸೂಚನೆ ನೀಡಿತು. ಅದರಿಂದ ನಾನು ಅವನನ್ನು ಬಿಟ್ಟು ನನಗೆ ಅವನು ಅನಿವಾರ್ಯ ಅಂತ ಒಪ್ಪಿಕೊಳ್ಳುತ್ತೇನೆ ಅನ್ನೋದು ಅವನ ಯೋಚನೆ ಆಗಿತ್ತು. ಆದರೆ ಅವನಿಗೆ ತಿಳಿಯದ ವಿಷಯ ಅಂದರೆ ಒಬ್ಬ ತಂದೆ ತನ್ನ ಮಗಳು ತನ್ನ ಜೊತೆ ಇರುವುದಕ್ಕಿಂತ ಹೆಚ್ಚಾಗಿ ಅವಳ ಭವಿಷ್ಯದ ಬಗ್ಗೆ ಯೋಚಿಸುತ್ತಾನೆ ಅಂತ. ಅದಕ್ಕಾಗಿ ಹಗಲು ರಾತ್ರಿ ತನ್ನ ಸಮಯ ಎಲ್ಲ ಅವಳ ಭವಿಷ್ಯಕ್ಕಾಗಿ ಮುಡುಪಾಗಿ ಇಡುತ್ತಾನೆ. ನನ್ನ ಒಳಗೆ ಇದ್ದ ಆಕ್ರೋಶ ಒಮ್ಮೆ ಜ್ವಾಲಾಮುಖಿಯಾಗಿ ಹೊರಗೆ ಬಂತು. ನನ್ನ ಕೈಗೆ ಅಲ್ಲೇ ಇದ್ದ ಚಾಕು ಸಿಕ್ಕಿತು. ಅದನ್ನು ತಗೊಂಡು ಮುಂದೆ ಏನು ಅನ್ನೋದನ್ನು ಕೇಳದೆ ಅವನಿಗೆ ಚುಚ್ಚಿದೆ. ಒಳಗಿದ್ದ ಕ್ರೋಧ ನನ್ನ ಶಾಂತ ಆಗಲು ಬಿಡುತ್ತಿರಲಿಲ್ಲ. ಅದಕ್ಕೆ ಅವನನ್ನು ಮನಸ್ಸಿಗೆ ಬಂದ ಹಾಗೆ ಚುಚ್ಚಿದೆ. ಕೋಪ ಜ್ವಾಲೆಯಂತೆ ಉಕ್ಕುತ್ತಿತ್ತು. ಅವತ್ತೇ ಗೊತ್ತಾಗಿದ್ದು ನನ್ನಲ್ಲಿ ಇಂಥ ರಾಕ್ಷಸನಿದ್ದಾನೆ ಅಂತ. ಅವನ ರೂಮಲ್ಲಿ ಹೀಗೆ ಬಲಿಯಾದವರ ಎಷ್ಟೋ ಹುಡುಗಿಯರ ಫೋಟೋ, ವಿಡಿಯೋ ಇದ್ದವು. ಅದಕ್ಕೆ ಆ ಇಡೀ ರೂಮ್ಗೆ ಬೆಂಕಿ ಹಚ್ಚಿದೆ.
ಅದೇ ಬೆಂಕಿಯಲ್ಲಿ ಅವನನ್ನು ಸುಡಬೇಕು. ಆ ಹೆಣ್ಣು ಮಕ್ಕಳ ಕಣ್ಣೀರಿನ ಜ್ವಾಲೆ ಇವನನ್ನು ಸುಡಲಿ ಅಂತ ಅವನನ್ನು ಆ ಬೆಂಕಿಗೆ ಹಾಕಲು ಮುಂದಾದೆ. ಅಷ್ಟರಲ್ಲಿ ಪೊಲೀಸ್ ಬಂದು ನನ್ನ ಅರೆಸ್ಟ್ ಮಾಡಿದರು. ತಪ್ಪು ಮಾಡಿದರೆ ಅದಕ್ಕೆ ಕ್ಷಮೆ ಇರುತ್ತೆ, ಆದರೆ ಅಪರಾಧ ಮಾಡಿದರೆ ಅದಕ್ಕೆ ಶಿಕ್ಷೆ ಕೊಡಲೇಬೇಕು. ಹೆಣ್ಣು ಮಕ್ಕಳ ಮೇಲಿನ ಶೋಷಣೆ ಒಂದು ರೀತಿ ಗ್ಯಾಂಗ್ರೀನ್ ಥರ ಬಿಟ್ಟಷ್ಟು ವ್ಯಾಪಿಸುತ್ತಲೇ ಇರುತ್ತೆ. ಕಾಲಿಗೆ ಗ್ಯಾಂಗ್ರೀನ್ ಆದರೆ ಕಾಲನ್ನು ತೆಗೆಯುತ್ತಾರೆ. ಹಾಗೆ ಇಂಥವರಿಗೆ ನಾನು ಕೊಟ್ಟ ಶಿಕ್ಷೆ ನನಗೆ ಸರಿ ಅನಿಸುತ್ತೆ. ನಾನಿವರನ್ನು ಹಾಗೆ ಬಿಟ್ಟರೆ ಇನ್ನೂ ಎಷ್ಟೋ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡುತ್ತಾರೆ. ಜೀವನದಲ್ಲಿ ಎಷ್ಟೋ ಆಸೆ ಕನಸುಗಳನ್ನು ಕಟ್ಟಿಕೊಂಡಿರುತ್ತೇವೆ. ಎಲ್ಲವೂ ನಮ್ಮ ಕಣ್ಣ ಮುಂದೆ ಸುಡುತ್ತಿದ್ದರೆ ನಮಗೆ ಹೇಗೆ ಅನಿಸುತ್ತೆ? ಆ ಎಲ್ಲ ಅನುಭವಗಳು ನನ್ನ ಜೀವನದಲ್ಲಿ ನಡೆದವು. ಅವನ ಮೇಲಿನ ಆಕ್ರೋಶದಿಂದ ನನ್ನನ್ನೇ ನಾನು ಮರೆತಿದ್ದೆ. ಪ್ರತಿಯೊಂದನ್ನು ಪ್ಲಾನ್ ಮಾಡಿ ಮಾಡಿದ್ದೆ. ಹಾಗಾಗಿ ಅಲ್ಲಿ ಎಲ್ಲಿಯೂ ನಾನು ಸಿಕ್ಕಿ ಹಾಕಿಕೊಳ್ಳಲಿಲ್ಲ. ಇಲ್ಲಿ ಅವನ ವಿಚಾರ ಬದಲಿಸಲು ಬಂದಿದ್ದೆ. ಆದರೆ ಅವನ ಮಾತು ಉದ್ದೇಶ ಕೇಳಿ ನನ್ನ ತಾಳ್ಮೆ ಕಳೆದುಕೊಂಡೆ. ನನ್ನ ಮಗಳೇ ನನ್ನ ವಿರುದ್ಧ ಸಾಕ್ಷಿಯಾಗಿದ್ದರಿಂದ ಕೇಸ್ ತುಂಬ ಬಲವಾಗಿತ್ತು. ನಾನವನನ್ನು ಕೊಂದು ಜೈಲಿಗೆ ಹೋದೆ ಅಂತ ಯಾವ ಪಶ್ಚಾತ್ತಾಪ ಇಲ್ಲ. ಏಕೆಂದರೆ ನಾನು ಮಾಡಿದ್ದು ಸರಿ ಅಂತ ನನ್ನ ಮನಸ್ಸು ಹೇಳುತ್ತಿತ್ತು. ಆದರೆ ನನ್ನ ಮಗಳು ಅವಳ ಪ್ರೀತಿಯನ್ನು ನಾನು ಸಾಯಿಸಿದೆ ಅಂತ ನನ್ನಿಂದ ದೂರವಾದಳು. ಅವಳು ನನ್ನ ಜೊತೆ ಇರಲ್ಲ ಅಂತ ಪ್ರತಿದಿನ ಕೊರಗುತ್ತಿದ್ದೀನಿ. ಅವಳಿಲ್ಲದೆ ಈ ರಘುರಾಮ್ ಇಲ್ಲ. ಅವಳಿಂದಲೇ ಈ ರಘುರಾಮ್ ಹುಟ್ಟಿದ್ದು. ಅವಳು ನನ್ನ ಮೊದಲನೇ ಹೆಂಡತಿ ಮಗಳು. ಅವಳ ಅಮ್ಮ ನಾನು ಪ್ರೀತಿಸಿ ಮದುವೆ ಆದೆವು. ಆದರೆ ನನ್ನ ತಂದೆಗೆ ಅದು ಇಷ್ಟ ಇರಲಿಲ್ಲ. ಹಾಗೆ ನಾವು ಬೇರೆ ಕಡೆ ಮನೆ ಮಾಡಿ ಜೀವನ ಸಾಗಿಸುತ್ತಿದ್ದೆವು. ಒಂದು ದಿನ ಊರಿನಿಂದ ನನಗೆ ಟೆಲಿಗ್ರಾಮ್ ಬಂತು. ಅದರಲ್ಲಿ ನನ್ನ ತಂದೆ ಆರೋಗ್ಯ ಸರಿಯಿಲ್ಲ ಅಂತ ಇತ್ತು. ತಕ್ಷಣ ನಾನು ಒಬ್ಬನೇ ಊರಿಗೆ ಹೋದೆ. ಅಲ್ಲಿ ನನ್ನ ತಂದೆ ಒಂದು ಹುಡುಗಿನ ಮದುವೆ ಆಗಲೇಬೇಕು ಅಂತ ಹಠ ಮಾಡಿದರು. ಅವರು ಅವರ ಸ್ನೇಹಿತೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅವರ ಮಗಳನ್ನು ನನಗೆ ಮದುವೆ ಆಗಲು ಒತ್ತಾಯಿಸಿದರು. ಅವರ ಒತ್ತಾಯಕ್ಕೆ ಕಟ್ಟುಬಿದ್ದು ಎರಡನೇ ಮದುವೆ ಆಗಬೇಕಾಯಿತು. ಆ ವಿಷಯ ಅವಳ ಅಮ್ಮನಿಗೆ ತಿಳಿಯಿತು. ಆಗ ಅವಳು ನನ್ನಿಂದ ದೂರವಾದಳು. ಎಲ್ಲ ಕಡೆ ಹುಡುಕಿದೆ, ಆದರೆ ಅವಳು ಮಾತ್ರ ಸಿಗಲಿಲ್ಲ. ಹಾಗೆ ಸಮಯ ಕಳೆಯಿತು. ನನ್ನ ಎರಡನೇ ಹೆಂಡತಿಗೆ ಮಕ್ಕಳು ಆಗಲ್ಲ ಅಂತ ತಿಳಿಯಿತು. ಅದರಿಂದ ಅವಳು ತುಂಬ ಖಿನ್ನತೆಗೆ ಒಳಗಾದಳು. ಹೀಗೆ ಅವಳ ಚಿಂತೆಯಲ್ಲೇ ಇದ್ದಾಗ ನನಗೆ ಒಂದು ಕರೆ ಬಂತು, ನನ್ನ ಮೊದಲನೇ ಹೆಂಡತಿ ಆಸ್ಪತ್ರೆಯಲ್ಲಿ ಇದ್ದಾಳೆ ಅಂತ. ನಾನು ತಕ್ಷಣ ಅಲ್ಲಿ ಹೋದೆ. ಅವಳಿಗೆ ಆಕ್ಸಿಡೆಂಟ್ ಆಗಿ ಐಸಿಯುನಲ್ಲಿ ಇದ್ದಳು. ಸ್ವಲ್ಪ ಸಮಯದ ಬಳಿಕ ಡಾಕ್ಟರ್ ಬಂದು ಅವರನ್ನು ಉಳಿಸಲು ಆಗುವುದಿಲ್ಲ, ಅವರು ನಿಮ್ಮ ಹತ್ತಿರ ಮಾತಾಡಬೇಕು ಅಂತ ಹೇಳುತ್ತಿದ್ದರು.
ಅದು ಏನು ಅಂತ ಕೇಳಿ ಅಂದರು. ನನಗೆ ಏನು ಮಾಡಬೇಕೋ ಒಂದು ತಿಳಿಯಲಿಲ್ಲ. ನಾನು ಡಾಕ್ಟರ್ನ ಕೇಳಿದೆ, ಅವಳನ್ನು ಉಳಿಸುವ ಮಾರ್ಗವೇ ಇಲ್ಲವೇ ಅಂತ. ಅದಕ್ಕೆ ಅವರು ಇದೆ, ಆದರೆ ಅದಕ್ಕೆ ತುಂಬ ಖರ್ಚಾಗುತ್ತೆ ಅಂದರು. ಅವರು ಹೇಳಿದ್ದ ದುಡ್ಡಿನ ಬೆಲೆ ಕೇಳಿ ಒಂದು ಕ್ಷಣ ಶಾಕ್ ಆಯಿತು. ಆಗ ನನ್ನ ಹತ್ತಿರ ಅಷ್ಟು ಹಣ ಇರಲಿಲ್ಲ. ನಾನವಳನ್ನು ಮಾತನಾಡಿಸಲು ಒಳಗೆ ಹೋದೆ. ಅವಳಿಗೆ ನನ್ನ ನೋಡಿದ ಕೂಡಲೇ ತುಂಬ ಸಂತೋಷವಾಯಿತು. ಆದರೆ ಆ ಸಂತೋಷ ನನ್ನಲ್ಲಿ ಇರಲಿಲ್ಲ. ನಿಮ್ಮನ್ನು ನೋಡಿ ತುಂಬ ಸಂತೋಷವಾಯಿತು. ನೀವು ಬರುತ್ತೀರೋ ಇಲ್ಲವೋ ಅಂತ ಅಂದುಕೊಂಡಿದ್ದೆ. ನನಗೆ ಗೊತ್ತಿದೆ ನಾನು ಹೆಚ್ಚು ಸಮಯ ಬದುಕಿರಲಾರೆ ಅಂತ. ಅದಕ್ಕೆ ನಾನು ಹೋಗುವ ಮೊದಲು ನಿಮಗೆ ಒಂದು ಜವಾಬ್ದಾರಿ ಕೊಟ್ಟು ಹೋಗುತ್ತಿದ್ದೇನೆ. ದಯವಿಟ್ಟು ನೀವು ಹೇಗಾದರೂ ಮಾಡಿ ಅದನ್ನು ನಡೆಸಿಕೊಡಬೇಕು ಅಂದಳು. ಜೀವನದಲ್ಲಿ ದುಡ್ಡು ಎಷ್ಟು ಮುಖ್ಯ ಆಗುತ್ತೆ ಅಂತ ಈಗ ತಿಳಿಯಿತು. ಹೇಗಾದರೂ ಮಾಡಿ ನಿನ್ನ ಉಳಿಸಿಕೊಳ್ಳುತ್ತೇನೆ. ನೀನು ಸಾಯುವ ಮಾತು ಆಡಬೇಡ, ಡಾಕ್ಟರ್ ಹೇಳಿದ್ದಾರೆ ನೀನು ಉಳಿಯುತ್ತೀಯಾ ಅಂತ ಅಂತ ಹೇಳಿದೆ. ಅದಕ್ಕೆ ಅವಳು, ಅದಕ್ಕೆ ತುಂಬ ಹಣ ಬೇಕು, ಅದು ನನಗೆ ಗೊತ್ತಿದೆ. ಆದರೆ ನಾನು ಈಗ ನಿಮಗೆ ಕೊಡುತ್ತಿರುವ ಜವಾಬ್ದಾರಿ ಅದಕ್ಕಿಂತಲೂ ದೊಡ್ಡದು ಎಂದಳು. ಏನದು ಅಂತ ಕೇಳಿದೆ. ಆಗ ಅವಳು ಒಂದು ಚಿಕ್ಕ ಮಗುವನ್ನು ನನ್ನ ಕೈಗೆ ಕೊಟ್ಟಳು. ಈ ಮಗು ನಮ್ಮದು, ನೀವಿದನ್ನು ಹೇಗಾದರೂ ಮಾಡಿ ಬೆಳೆಸಿ, ಅಷ್ಟೇ ಸಾಕು. ಇದಕ್ಕೆ ತಂದೆ ತಾಯಿ ಇಲ್ಲ ಅನಿಸಬಾರದು ಎಂದಳು. ಇವಳನ್ನು ಇನ್ನ ಮೇಲೆ ನಾನೇ ನೋಡಿಕೊಳ್ಳುತ್ತೇನೆ ಅಂದೆ. ಅವಳಿಗೆ ತುಂಬ ಖುಷಿಯಾಯಿತು. ಹಾಗೆ ಸ್ವಲ್ಪ ಸಮಯದ ನಂತರ ಅವಳು ನನ್ನ ಬಿಟ್ಟು ದೂರ ಹೋದಳು. ಮಗುವನ್ನು ಕರೆದುಕೊಂಡು ಮನೆಗೆ ಬಂದೆ. ನನ್ನ ಎರಡನೇ ಹೆಂಡತಿ ಇದು ಯಾರ ಮಗು ಅಂತ ಕೂಡ ಕೇಳಲಿಲ್ಲ. ತನಗಾಗಿ ಈ ಮಗುವನ್ನು ತಂದಿದ್ದೇನೆ ಅಂತ ತಿಳಿದು ತುಂಬ ಖುಷಿಯಿಂದ ಅಪ್ಪಿ ಮುದ್ದಾಡಿದಳು. ಅವಳಿಗೆ ಅವಳ ತಾಯಿ ಆಗಲೇ ಹೆಸರು ಇಟ್ಟಿದ್ದಳು. ಆ ಹೆಸರನ್ನು ಹೇಳುವಷ್ಟರಲ್ಲಿ ನನ್ನ ಎರಡನೇ ಹೆಂಡತಿ ಅವಳನ್ನು ದಿವಿಜಾ ಎಂದು ಕರೆದಳು. ನನಗೆ ಅವಳ ನಿಜವಾದ ಹೆಸರು ಹೇಳಲು ಆಗಲೇ ಇಲ್ಲ. ದಿವಿಜಾಗೆ ತಾಯಿ ತಂದೆ ಪ್ರೀತಿ ಸಿಕ್ಕಿತು. ಅವಳು ನನ್ನ ಎರಡನೇ ಹೆಂಡತಿಯನ್ನೇ ತನ್ನ ಸ್ವಂತ ಅಮ್ಮ ಅಂದುಕೊಂಡು ಬೆಳೆದಳು. ಸ್ವಲ್ಪ ಸಮಯದ ನಂತರ ನನ್ನ ಎರಡನೇ ಹೆಂಡತಿ ಕೂಡ ತೀರಿಕೊಂಡಳು. ಅಂದಿನಿಂದ ಅವಳಿಗೆ ನಾನೇ ಎಲ್ಲ. ಅವಳ ಹೆಸರು ಏನಿತ್ತು ಸರ್ ಅಂತ ಚಂದು ಕೇಳಿದ. ಆಗ ಹೇಳಿದೆ, ಅವಳಿಗೆ ಅವಳ ಅಮ್ಮ ಇಟ್ಟ ಹೆಸರು ರಾಘವಿ. ಎಲ್ಲರಿಗೂ ತುಂಬ ಆಶ್ಚರ್ಯ ಆಗಿತು. ಅವಳನ್ನು ರಾಘವಿ ಅಂತ ಕರೆಯಲು ನನಗೆ ಆಗಲಿಲ್ಲ. ನನ್ನ ಹೆಂಡತಿ ಅವಳ ಹೆಸರು ಚೇಂಜ್ ಮಾಡಲು ಒಪ್ಪಲಿಲ್ಲ. ಅದಕ್ಕೆ ರಾಮ್ ಆಗಿದ್ದ ನಾನು ರಘುರಾಮ್ ಅಂತ ನನ್ನ ಹೆಸರು ಬದಲಿಸಿಕೊಂಡೆ. ಅದಕ್ಕೆ ಹೇಳಿದ್ದು ನನ್ನ ಮಗಳಿಂದಲೇ ಈ ರಘುರಾಮ್ ಹುಟ್ಟಿದ್ದು. ಆಗಿನಿಂದ ನಾನು ದುಡ್ಡಿನ ಹಿಂದೆ ನನ್ನ ಓಟ ಶುರು ಮಾಡಿದೆ. ಓಡಿದೆ ಓಡಿದೆ, ಇದನ್ನೆಲ್ಲ ಸಂಪಾದಿಸಿದೆ. ಆದರೆ ನನ್ನ ಮಗಳಿಗೆ ಕೊಡಲು ನನ್ನ ಹತ್ತಿರ ಅಷ್ಟು ಸಮಯ ಇರಲಿಲ್ಲ.
ನನ್ನ ಮಗಳ ಮದುವೆ ಆದ ಮೇಲೆ ನನ್ನ ಎಲ್ಲ ಜವಾಬ್ದಾರಿಯನ್ನು ಅಳಿಯನಿಗೆ ಬಿಟ್ಟುಕೊಟ್ಟು ನಾನು ನನ್ನ ಮಗಳ ಜೊತೆ ಕಾಲ ಕಳೆಯಬೇಕು ಅಂತ ಎಷ್ಟೋ ಕನಸು ಕಂಡಿದ್ದೆ. ಅವಳ ಮಕ್ಕಳ ಜೊತೆ ಆಟವಾಡುತ್ತಾ ಅವರ ಜೊತೆ ನಾನು ಮತ್ತೆ ಮಗುವಾಗಬೇಕು ಅಂದುಕೊಂಡಿದ್ದೆ. ಆದರೆ ವಿಧಿ ನನ್ನ ಜೀವನದಲ್ಲಿ ಬೇರೆಯದ್ದೇ ತಿರುವು ಕೊಟ್ಟಿತು. ದುಡ್ಡಿದ್ದರೆ ಎಷ್ಟೋ ಸಮಸ್ಯೆ ದೂರ ಆಗುತ್ತೆ ಅಂತ ಇಷ್ಟೊಂದು ಸಂಪಾದಿಸಿದೆ. ಆದರೆ ದುಡ್ಡು ಇದ್ದರೆ ದುಡ್ಡೇ ಸಮಸ್ಯೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ದುಡ್ಡಿಲ್ಲದೆ ಅವಳ ಅಮ್ಮನನ್ನು ಕಳೆದುಕೊಂಡೆ. ದುಡ್ಡು ಸಂಪಾದಿಸಿ ಈಗ ಇವಳನ್ನು ಕಳೆದುಕೊಳ್ಳುತ್ತಿದ್ದೇನೆ. ನನ್ನ ಜೀವನದಲ್ಲಿ ಸಾಧಿಸಿದ್ದಾದರೂ ಏನು ಅನ್ನೋ ಪ್ರಶ್ನೆ ನನ್ನ ಪ್ರತಿದಿನ ಕಾಡುತ್ತಿರುತ್ತದೆ. ನಾನು ನನ್ನ ಮಗಳ ಬಗ್ಗೆ ಅಷ್ಟು ಗಮನ ಹರಿಸದ ಕಾರಣ ರಂಜಿತ್ ಅಂತ ಗೋಮುಖ ವ್ಯಾಘ್ರನ ಬಲೆಗೆ ಸುಲಭವಾಗಿ ಬಿದ್ದಳು. ಒಂದು ರೀತಿಯಲ್ಲಿ ಅವಳ ಆ ಪ್ರೀತಿ ಹುಟ್ಟಲು ನಾನೇ ಕಾರಣ. ತಂದೆ ತನ್ನ ಎಲ್ಲ ಸಮಯವನ್ನು ಮಕ್ಕಳಿಗಾಗಿ ಪ್ರತಿದಿನ ಕಳೆಯುತ್ತಾನೆ. ಆದರೆ ಅದು ಮಕ್ಕಳಿಗೆ ತಿಳಿಯಲ್ಲ. ಏಕೆಂದರೆ ಆ ಸಮಯ ಅವರ ಜೊತೆ ಕಳೆದಿರುವುದಿಲ್ಲ. ಮಕ್ಕಳು ವರ್ತಮಾನದಲ್ಲಿ ಇರುತ್ತವೆ. ತಂದೆ ಅವರ ಭವಿಷ್ಯ ನೋಡುತ್ತಿರುತ್ತಾನೆ. ಈ ಸತ್ಯ ಎಷ್ಟೋ ಮಕ್ಕಳಿಗೆ ಅರ್ಥ ಆಗುವುದಿಲ್ಲ. ಕೆಲವು ತಂದೆಯಂದಿರಿಗೆ ಅವರ ಮಕ್ಕಳು ಕೇಳುವುದನ್ನು ಕೊಡಿಸಲು ಆಗುವುದಿಲ್ಲ. ಏಕೆಂದರೆ ಅವರು ಅವರ ಮಕ್ಕಳಿಗೆ ತಮ್ಮ ಸಮಯ ಕೊಟ್ಟಿರುತ್ತಾರೆ. ಆದರೆ ಆ ಮಕ್ಕಳಿಗೆ ತಾವು ಇಷ್ಟಪಟ್ಟಿದ್ದು ಕೊಡಿಸಲಿಲ್ಲ ಅಂತ ತಂದೆಯ ಮೇಲೆ ಕೋಪ ಇರುತ್ತೆ. ಇನ್ನು ಕೆಲವರು ತಮ್ಮ ಎಲ್ಲ ಸಮಯ ಕಳೆದು ತಮ್ಮ ಮಕ್ಕಳಿಗೆ ಏನು ಬೇಕಾದರೂ ಕೊಡಿಸಲು ತಯಾರಿರುತ್ತಾರೆ. ಆದರೆ ಆ ಮಕ್ಕಳಿಗೆ ತಮ್ಮ ತಂದೆ ಹತ್ತಿರ ತಮಗಾಗಿ ಸಮಯ ಇಲ್ಲ ಅನ್ನೋ ಕೋಪ. ಮಕ್ಕಳಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ತಿಳಿದುಕೊಳ್ಳುವುದರಲ್ಲಿ ಅವನ ಜೀವನ ಕೊನೆಯ ಹಂತದಲ್ಲಿ ಇರುತ್ತೆ. ನನ್ನದು ಎರಡನೇ ದಾರಿ. ಸಂಪಾದನೆಯಲ್ಲಿ ಕಳೆದು ಮಗಳ ಜೊತೆ ಸಮಯ ಕಳೆಯಲಿಲ್ಲ. ಈಗ ಕಳೆಯಬೇಕು ಅಂತ ಆಸೆ ಪಟ್ಟರೂ ಮಗಳು ನನ್ನ ಜೊತೆ ಇಲ್ಲ. ಈಗ ಹೇಳು, ನಾನು ಮಾಡಿದ್ದು ತಪ್ಪಲ್ವಾ ಅಂತ ಕೇಳಿದೆ. ರಘುರಾಮ್ ಕತೆ ಕೇಳಿ ಚಂದು ಕಣ್ಣು ತುಂಬಿ ಬಂದವು. ಇಲ್ಲ ಸರ್, ನಿಮ್ಮದು ಯಾವ ತಪ್ಪೂ ಇಲ್ಲ. ಮಕ್ಕಳಾದ ನಾವು ಅರ್ಥ ಮಾಡಿಕೊಳ್ಳದೆ ಇಂಥ ಬಲೆಗೆ ಬೀಳುತ್ತೇವೆ. ನಿಮ್ಮ ಮಗಳನ್ನು ನಿಮ್ಮ ಹತ್ತಿರ ಸೇರಿಸುವ ಜವಾಬ್ದಾರಿ ನನ್ನದು. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಇನ್ನು ಮುಂದೆ ಇದೇ ನನ್ನ ಗುರಿ ಅಂದ. ಶೇಖರ ರಘುರಾಮ್ ಹತ್ತಿರ ಹೋಗಿ, ಲೋ, ಮನಸ್ಸಿನಲ್ಲಿ ಎಷ್ಟೊಂದು ದುಃಖ ತುಂಬಿಕೊಂಡು ಇಷ್ಟು ದಿನಗಳ ಕಾಲ ಹೇಗೋ ಇದ್ದೆ ಅಂತ ಕೇಳಿದ. ಅದಕ್ಕೆ ರಘುರಾಮ್ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ, ಜೀವನ ಕಣೋ, ಇರಲೇಬೇಕು, ಆಯಸ್ಸು ಇನ್ನೂ ಗಟ್ಟಿ ಇದೆ ಅಂದ. ಉದಯ್ ಮಾವ, ನಿಜವಾಗಿಯೂ ನಿಮ್ಮನ್ನು ನೋಡಿದರೆ ನನಗೆ ಹೆಮ್ಮೆ ಅನಿಸುತ್ತೆ. ನಾವೆಲ್ಲ ಸೇರಿ ನಿಮ್ಮ ಮಗಳನ್ನು ನಿಮ್ಮ ಹತ್ತಿರ ಸೇರಿಸುತ್ತೇವೆ, ಮತ್ತೆ ನಿಮ್ಮ ಕನಸನ್ನು ನನಸು ಮಾಡುತ್ತೇವೆ ಅಂದ. ರಘುರಾಮ್ ಎಲ್ಲರನ್ನೂ ಒಮ್ಮೆ ತನ್ನ ಹತ್ತಿರ ಕರೆದು ಅಪ್ಪಿಕೊಂಡ. ಭಾಗ ಎಂಟು ಮುಂದುವರಿಯುತ್ತದೆ. ಭಾಗ ಎಂಟರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.